ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನು ಈಗ ಒಂದು ವಾರದಿಂದ ಮಳೆಗಾಲ ಶುರುವಾದ ಮೇಲೆ ಒಂದಷ್ಟು ಗಾರ್ಡನಿಂಗ್ ಕೆಲಸಗಳನ್ನು ಮಾಡಿದ್ನಲ್ಲ, ಅದೆಲ್ಲ ಯಾವ್ಯಾವ್ದು ಮಾಡಿದ್ದೆ ಅನ್ನೋದನ್ನು ಹೇಳ್ತೀನಿ. ನಿಮಗೂ ಒಂದಷ್ಟು ಐಡಿಯಾಗಳು ಬರ್ಬೋದು. ಮತ್ತು ಕೆಲವೊಂದು ವಿಡಿಯೋಸ್ ಅದ್ರ ಬಗ್ಗೆ ಮಾಡಿದ್ದೀನಿ ಈಗಾಗಲೇ, ಅದರ ವೀಡಿಯೋಸನ್ನು ನೀವು ಬೇಕಾದರೆ ನೋಡ್ಬೋದು. ಹಾಗಾಗಿ ನಾನು ಒಂದಷ್ಟು ಕ್ಲಿಪ್ಪಿಂಗನ್ನು ಹಾಕ್ತೀನಿ, ನಿಮಗೆ ಒಂದಷ್ಟು ಮಾಹಿತಿ ಸಿಗ್ಬೋದು ಅಂತ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನನ್ನ ಇನ್ನೊಂದು ಚಾನಲ್ JH Kannada stories ಅಂತ, ನಾನು ಅದರಲ್ಲಿ ಕತೆಗಳನ್ನು ಹಾಕ್ತೀನಿ. ನೀವು ಬೇಕಾದರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ಗಾರ್ಡನಿಂಗ್ ಐಟಮ್ಗಳು ಯಾವುದಾದ್ರೂ ಬೇಕಾದರೆ ಫ್ಲಿಪ್ಕಾರ್ಟಿಂದ ಲಿಂಕ್ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಹೇಳಿದ್ದೀನಿ. ಅಂದರೆ ನಾನು ಡೇರೆ ಗಿಡಕ್ಕೆ ಸಪೋರ್ಟನ್ನು ಯಾವ ರೀತಿ ಕೊಟ್ಟರೆ ಅದು ಬಿದ್ದು ಹೋಗಲ್ಲ ಅನ್ನೋದನ್ನು ಹೇಳಿದ್ದೀನಿ. ಮತ್ತು ಪಾಟ್ ಒಡೆದಾಗ ಯಾವ ರೀತಿ ನಾವು ಅದನ್ನು, ಈ ಸಿಮೆಂಟ್ ಪಾಟೆಲ್ಲ ಒಡೆಯುತ್ತಲ್ಲ, ಅದನ್ನು ಯಾವ ರೀತಿ ರಿಕವರಿ ಮಾಡ್ಕೊಳ್ಳೋದು ಅಂತಲೂ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನಿಲ್ಲಿ ಒಂದಷ್ಟು ಗಿಡ, ಈ ತುಂಬೆ ಗಿಡ ಇತ್ತಲ್ಲ, ಅದು ತುಂಬ ಚೆನ್ನಾಗಾಗಿತ್ತು ಬಾರ್ಡ್ರಲ್ಲಿ, ಅದನ್ನು ಕಟ್ ಮಾಡಿದೆ, ತುಂಬ ದೊಡ್ಡದಾಗಿ ಬೆಳೆದಿತ್ತು ಅಂತ. ಅದನ್ನೆಲ್ಲ ಕಟ್ ಮಾಡಿದರೆ ಈಗ ಅದು ಚೆನ್ನಾಗಿ ಇನ್ಮೇಲೆ ಚೆನ್ನಾಗಿ ಚಿಗುರು ಬರುತ್ತೆ ಅಂತ. ತುಂಬ ಮಳೆ ಬೀಳೋ ಟೈಮಲ್ಲಿ ಅದನ್ನು ಕಟ್ ಮಾಡಬಾರ್ದು. ಹಾಗೆ ನೋಡಿ, ನಾನು ಕವರಲ್ಲಿ ಅಂದರೆ ಗ್ರೋ ಬ್ಯಾಗಲ್ಲಿ ಡೇರೆ ಗಿಡನ ನೆಟ್ಟು ತೋರಿಸಿದ್ದೆ. ಅದನ್ನು ನೀವು ನೋಡಿಲ್ಲ ಅಂದರೆ ನೋಡಿ, ನಾನಲ್ಲಿ ಕ್ಲಿಪ್ಪಿಂಗನ್ನು ಹಾಕಿದ್ದೀನಿ ಮತ್ತು ಅದರದ ತಮ್ನೇಲನ್ನು ಹಾಕಿದ್ದೀನಿ, ಆ ವಿಡಿಯೋ ಯಾವುದು ಅಂತ. ಅದನ್ನು ನೋಡಿದರೆ, ಆ ವಿಡಿಯೋನ ನೋಡಿದರೆ ನಾನು ಯಾವ ರೀತಿ ರಿಪೋರ್ಟಿಂಗ್ ಮಾಡಿದ್ದೀನಿ ಮತ್ತು ನಾನು ಏನೇನು ಮಾಡಬೇಕು ಅಂತ ಹೇಳಿದ್ದೀನಿ ಅಂತ, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೋಬೇಕು ಅಂತಲೂ ಕೂಡ ಅದರಲ್ಲಿ ಹೇಳಿದ್ದೀನಿ. ಆ ವಿಡಿಯೋನ ನೋಡಿದರೆ ನಿಮಗೆ ಇನ್ನೂ ಚೆನ್ನಾಗಿ ಮಾಹಿತಿ ಸಿಗತ್ತೆ. ಹಾಗೆ ನೋಡಿ, ನಾನು ಕೊಲೆಂಚೋ ಪ್ಲ್ಯಾಂಟ್ಗಳನ್ನೆಲ್ಲ ಹೋದ ವರ್ಷದ ತೆಗೆದು ಅದಕ್ಕೆ ನಾನು ಏನೇನು ಮಾಡಬೇಕು ಅಂತಲೂ ಹೇಳಿದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ಅದನ್ನೆಲ್ಲ ತೆಕ್ಕೊಂಡು ನಾನು ರಿಪಾಟಿಂಗ್ ಮಾಡಿದ್ದೀನಿ. ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೋಬೇಕು ಅಂತಲೂ ಹೇಳಿದ್ದೀನಿ. ಮತ್ತು ಅದು ದೊಡ್ಡದಾಗಿ ಬೆಳೀಲಿಕ್ಕೆ ಏನೇನು ಮಾಡಬೇಕು, ಮತ್ತು ಅದಕ್ಕೆ ತುಂಬ ಕೀಟಗಳು ಬರುತ್ತೆ, ಆ ಕೀಟಗಳು ಬರದಂತೆ ನಾವು ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳಿದ್ದೀನಿ. ಆ ವಿಡಿಯೋನ ಬೇಕಾದರೆ ಚೆಕ್ ಮಾಡಿ. ನಾವು ಈ ಎಲ್ಲ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಬೇಕಾದರೆ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಒಂದಷ್ಟು ಸೇವಂತಿಗೆ ಗಿಡಗಳನ್ನು ಕೂಡ ಕೆಲವೊಂದು ನೆಟ್ಟುಕೊಂಡಿದ್ದೀನಿ. ಹಾಗೆ ನಾನು ಸೇವಂತಿಗೆ ಗಿಡಕ್ಕೆ ಈಗ ಗೊಬ್ಬರಗಳನ್ನು ಹಾಕಿದ್ದೀನಿ ಮತ್ತು ಅದನ್ನು ಹೇಗೆ ಸೆಟ್ ಮಾಡಿಟ್ಟಿದ್ದೀನಿ ಅಂತಲೂ ನಾನು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ಬೇಕಾದರೆ ನೋಡಿ. ಈ ಸೇವಂತಿಗೆ ಗಿಡ ಚೆನ್ನಾಗಿ ಪೊದೆ ಥರ ಬೆಳೆಯಲು ಇದನ್ನು ಹಾಕಿ ಅನ್ನೋ ತಮ್ನೇಲಿರುವಂಥ ವಿಡಿಯೋನ ನೋಡಿದರೆ ನಿಮಗೆ ಸಿಗತ್ತೆ. ಇದನ್ನು ಹಾಕಿದರೆ ತುಂಬ ಗಿಡ ಚೆನ್ನಾಗಿ ಬರುತ್ತೆ. ಮತ್ತು ಏನೇನು ಮಾಡಬೇಕು ಅನ್ನೋದನ್ನು ಕೂಡ ನಾನಲ್ಲಿ ವಿವರವಾಗಿ ಹೇಳಿದ್ದೀನಿ. ಹಾಗಾಗಿ ಆ ವಿಡಿಯೋನ ನೋಡಿದರೆ ನಿಮಗೆ ಮತ್ತೊಂದಷ್ಟು ಮಾಹಿತಿ ಸಿಗತ್ತೆ.
ನೀವು ಕೆಲವೊಬ್ಬರು ಆ ವಿಡಿಯೋಗಳನ್ನೆಲ್ಲ ನೋಡಿರಲ್ವಲ್ಲ, ಹಾಗಾಗಿ ಈ ವಿಡಿಯೋನ ನೋಡಿದರೆ ನಿಮಗೆ ಯಾವ ವಿಡಿಯೋ ನೋಡಬೇಕು ಮತ್ತು ನಾನು ಯಾವ ವಿಡಿಯೋದಲ್ಲಿ ಯಾವ ಮಾಹಿತಿನ ಕೊಟ್ಟಿರ್ತೀನಿ ಅನ್ನೋದು ಚೆನ್ನಾಗಿ ಅರ್ಥ ಆಗತ್ತೆ ಅನ್ನೋ ಹಾಗೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ನಾನು ಡೇರೆ ಗಿಡಕ್ಕೆ ಸಪೋರ್ಟ್ ಕೊಡೋದನ್ನು ಕೂಡ ಹಾಕಿದ್ದೀನಿ. ಬೇಕಾದರೆ ಈ ವಿಡಿಯೋದ ಲಾಸ್ಟಲ್ಲಿ ಅದನ್ನು ಹಾಕಿದ್ದೀನಿ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿಲ್ಲ, ಈ ವಿಡಿಯೋದಲ್ಲಿ ಅದನ್ನು ಹಾಕೋಣ ಅಂತ ಹಾಕಿದ್ದೀನಿ. ನೋಡಿ, ಇದು ನಾನು ಡೇರೆ ಗಿಡಕ್ಕೆ, ನೆಲದಲ್ಲಿರುವಂಥ ಡೇರೆ ಗಿಡಕ್ಕೆ ಮಣ್ಣನ್ನು ಹಾಕಿ ಗೊಬ್ಬರಗಳನ್ನು ಹಾಕಿ ಕೊಟ್ಟಿದ್ದೀನಿ. ಅದಕ್ಕೆ ಯಾವ ಗೊಬ್ಬರ ಹಾಕಿದ್ದೀನಿ, ಏನು ಮಾಡಿದ್ದೀನಿ ಅನ್ನೋದು ಆ ವಿಡಿಯೋದಲ್ಲಿದೆ. ಹಾಗೆ ನೋಡಿ, ಈಗ ಇವತ್ತು ನಾನು ಸಪೋರ್ಟನ್ನು ಕೊಡ್ತಾ ಇದ್ದೀನಿ. ಡೇರೆ ಗಿಡಕ್ಕೆ ಸಪೋರ್ಟನ್ನು ಕೊಡದೆ ಹೋದರೆ ಡೇರೆ ಗಿಡಗಳು ಬಿದ್ದು ಹೋಗುತ್ತೆ. ಹಾಗೆ ನಾವು ಈ ಸಾಲುಗಳನ್ನೆಲ್ಲ ಮಾಡಿರುವಂಥ ಡೇರೆ ಗಿಡಕ್ಕೆ ಮತ್ತೆ ನಾವು ಒಂದೊಂದೇ ಸಪೋರ್ಟನ್ನು ಕೊಡ್ತಾ ಇದ್ದರೆ ತುಂಬ ದೊಡ್ಡದಾಗಿ ಬೆಳೆದಿರುವಂಥ ಗಿಡಗಳು ಹಾಳಾಗ್ಬಿಡತ್ತೆ. ಹಾಗಾಗಿ ನೋಡಿ, ನಾನು ಇಲ್ಲಿ ಗುಟ್ಟಗಳನ್ನು ಅಂದರೆ ಒಂದೊಂದು ಕೋಲ್ಗಳನ್ನು, ದಪ್ಪದಾಗಿರುವಂಥ ಕೋಲ್ಗಳನ್ನು ಕಟ್ಕೊಂಡು ಅದಕ್ಕೆ ದಬ್ಬೆ ಮಾಡಿಕೊಂಡು, ಅಡಿಕೆ ದಬ್ಬೆ ಇರುತ್ತಲ್ಲ ಅದನ್ನು ಈ ರೀತಿ ಕಟ್ಟಿದ್ದೀನಿ. ಅಂದರೆ ಈ ಕಡೆನೂ ಬೀಳಬಾರ್ದು ಮತ್ತು ಈ ಕಡೆನೂ ಬೀಳಬಾರ್ದು, ಗಾಳಿ ತುಂಬ ಬರುತ್ತಲ್ಲ, ಹಾಗಾಗಿ ಈ ರೀತಿ ಸಪೋರ್ಟ್ಗಳನ್ನು ಕೊಟ್ಕೊಂಡ್ರೆ ಅದು ಬಿದ್ದು ಹೋಗೋಲ್ಲ. ತುಂಬ ಗಾಳಿಗೆ ನಾವು ಒಂದೊಂದೇ ಸಪೋರ್ಟನ್ನು ಕೊಟ್ಟಾಗ ಅದು ಬಿದ್ದು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಈ ರೀತಿ ಮಾಡಿದ್ದೀನಿ. ಮತ್ತು ಒಂದೊಂದರ ಮಧ್ಯದಲ್ಲೂ ನಾನು ದಾರವನ್ನು ಕಟ್ಟಿದ್ದೀನಿ. ಅಂದರೆ ಒಂದೊಂದು ಗಿಡದ ಮಧ್ಯದಲ್ಲಿ ಅದು ಆ ಕಡೆ ಈ ಕಡೆ ಬೀಳಬಾರ್ದು ಅಂತ ದಾರಗಳನ್ನು ಚೆನ್ನಾಗಿ ಕಟ್ಟಿದ್ದೀನಿ. ಆ ರೀತಿ ಕಟ್ಕೊಂಡ್ರೆ ಡೇರೆ ಗಿಡ ಬಿದ್ದು ಹೋಗಲ್ಲ. ಈ ರೀತಿ ಸಪೋರ್ಟ್ಗಳನ್ನು ಕೊಟ್ಟರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಿಮಗೆ ಸೇವಂತಿ ಗಿಡಕ್ಕೆ ಸಪೋರ್ಟ್ ಕೊಡೋದು ಬೇಕಾದರೆ ಕೇಳಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಮಾಡಿ ತೋರಿಸ್ತೀನಿ. ನೋಡಿ, ಈ ರೀತಿ ಸಪೋರ್ಟ್ಗಳನ್ನು ಕೊಡ್ಬೋದು. ಮತ್ತು ನೀವು ಒಂದೊಂದೇ ಗಿಡಕ್ಕೆ ಬೇಕಾದರೂ ಸಪೋರ್ಟನ್ನು ಕೊಡ್ಬೋದು. ಮತ್ತು ಗ್ರೋ ಬ್ಯಾಗಲ್ಲಿ ಇರುವಂಥ ಗಿಡಗಳಿಗೂ ಕೂಡ ಸಪೋರ್ಟನ್ನು ನೀವು ಕೊಡಬೇಕಾಗತ್ತೆ. ಅದು ಮುಂದಿನ ವಿಡಿಯೋಗಳಲ್ಲಿ ಯಾವುದಾದ್ರೂ ಹೀಗೆ ಮಧ್ಯ ಮಧ್ಯದಲ್ಲಿ ತೋರಿಸ್ತೀನಿ. ಹಾಗಾಗಿ ನನ್ನ ಎಲ್ಲ ವಿಡಿಯೋಸನ್ನು ನೀವು ನೋಡ್ತಾ ಬನ್ನಿ. ನಿಮಗೆ ಗಾರ್ಡನಿಂಗ್ ಕೆಲಸಗಳು ಯಾವ ಬೇಕು ಅಂತ ಹೇಳಿದರೆ ಅದನ್ನೇ ಮಾಡಿ ತೋರಿಸ್ತೀನಿ. ನೋಡಿ, ಈ ರೀತಿ ನಾವು ಅದಕ್ಕೆ ಸಪೋರ್ಟನ್ನು ಕೊಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಸಪೋರ್ಟ್ಗಳನ್ನು ಕೊಟ್ಟಿದ್ದೀನಿ ನಾನು. ನೋಡಿ, ಮಧ್ಯೆ ನಾನು ಈ ರೀತಿ ದಾರವನ್ನು ಸರಿಯಾಗಿ ಆ ಕಡೆ ಈ ಕಡೆ ಬರದೇ ಇರೋ ಹಾಗೆ ನಾನು ದಾರಗಳನ್ನು ಕಟ್ಟಿದ್ದೀನಿ. ಬೇಕಾದರೆ ಅಲ್ಲವೂ ಕೂಡ ನೀವು ದಬ್ಬೆಗಳನ್ನು ಕಟ್ಕೋಬೋದು, ಅಂದರೆ ಕೋಲ್ಗಳನ್ನು ಮಾಡ್ಕೋಬೋದು. ನಾನು ಇಲ್ಲಿ ಯಾವ ರೀತಿ ಕಟ್ಟಿದ್ದೀನಿ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗತ್ತೆ. ಈ ರೀತಿ ದಪ್ಪನಾಗಿರುವಂಥ ಗಿಡಗಳಿಗೆ ನಾವು ಒಂದೊಂದೇ ಸಪೋರ್ಟನ್ನು ಕೊಟ್ಟು ನಿಲ್ಲಿಸೋಕ್ಕಾಗಲ್ಲ. ಯಾಕಂದರೆ ಅದು ಈ ಪೊದೆ ಥರ ಬೆಳೆದಿದೆಯಲ್ಲ, ಅದಕ್ಕೆ ನಾವು ಹೇಗೆ ಕೊಟ್ಟರೂ ಅದು ಬಿದ್ದು ಹೋಗತ್ತೆ. ಹಾಗಾಗಿ ಈ ರೀತಿ ಸಪೋರ್ಟ್ಗಳನ್ನು ಕೊಡಿ. ಮತ್ತು ನಾವು ಕಟ್ಟೋವಾಗ ಅದು ಗಿಡ ಹಾಳಾಗತ್ತೆ. ನಾವು ಒಂದೇ ಗುಟ್ಟವನ್ನು ಕೊಟ್ಟು ಸಪೋರ್ಟ್ ಕೊಟ್ಟಾಗ ನೋಡಿ, ನಾವು ಈ ರೀತಿ ಕೊಟ್ಟಾಗ ಒಂದು ಗಿಡನೂ ಸ್ವಲ್ಪನೂ ಹಾಳಾಗಿಲ್ಲ. ಈ ರೀತಿ ಸಪೋರ್ಟ್ಗಳನ್ನು ನಾವು ಕೊಡಬೇಕಾಗತ್ತೆ ನೋಡಿ. ಹಾಗೆ ನಾವು ಕೆಲವೊಂದು ಗಿಡಗಳನ್ನು ನಾನು ಪಿಂಚಿಂಗ್ ಮಾಡ್ತೀನಿ ನೋಡಿ. ನೋಡಿ, ಈ ರೀತಿ ಪಿಂಚಿಂಗ್ ಮಾಡಿದಾಗ ಗಿಡ ಅಗಲವಾಗಿ ಬರುತ್ತೆ. ಈ ರೀತಿ ಪಿಂಚಿಂಗನ್ನು ಮಾಡ್ಬೋದು ನಾವು. ಗಿಡ ಅಗಲವಾಗಿ ತುಂಬ ಹೂ ಬಿಡಬೇಕು ಅಂದರೆ ಈ ಪಿಂಚಿಂಗ್ ತುಂಬ ಅಗತ್ಯ. ಮತ್ತು ಅದಕ್ಕೆ ನಾವು ಗೊಬ್ಬರಗಳನ್ನು ಅಷ್ಟೇ ಹಾಕ್ಕೊಡ್ಬೇಕಾಗತ್ತೆ. ಹಾಗೆ ನೋಡಿ, ನೀರ್ಸೋಣೆ ಗಿಡಕ್ಕೆಲ್ಲ ನಾವು ಮೊನೋಸಿಲ್ ಅನ್ನೋದನ್ನು ಸ್ಪ್ರೇ ಮಾಡಬೇಕು. ಮತ್ತು ಆ ಮೊನೋಸಿಲ್ಲು ನೋಡಿ ಈ ರೀತಿ ಹುಳುಗಳು ಬರುತ್ತೆ. ನಾವು ಬೆಳಗ್ಗಿನ ಹೊತ್ತು ಗಿಡಗಳನ್ನು ನೋಡಿ ದಿನ ಅದನ್ನು ಒಂದು ಸಾರಿ ಆದರೂ ಗಿಡಗಳ ಹತ್ತಿರ ಹೋಗಿ ಈ ರೀತಿ ಹುಳುಗಳನ್ನು ಕೈಯಿಂದನೇ ತೆಗೆದು ಸಾಯಿಸ್ತೀನಿ. ಕೆಲವೊಂದು ಹುಳುಗಳನ್ನು ನಾವು ಕೈಯಿಂದನೇ ಸಾಯಿಸಬೇಕಾಗತ್ತೆ. ಇದು ಮನಸ್ಸಿಲ್ಗೆ ಹೋಗತ್ತೆ, ಆದರೂ ಕೂಡ ನಾನು ಕೈಯಿಂದ ಕೂಡ ಮಾಡ್ತೀನಿ. ನೋಡಿ, ಈ ಪಾಟು ಸಿಮೆಂಟ್ ಪಾಟು ಸ್ವಲ್ಪ ನೋಡಿ ಈ ರೀತಿ ಆಗಿತ್ತು, ಅದು ಒಡೆದೋಗಿತ್ತು, ಕಡಿ ಬಿಟ್ಟಿತ್ತು. ಇದೇ ರೀತಿ ಬಿಟ್ಟರೆ ಅದು ಹಾಳಾಗ್ಬಿಡತ್ತೆ ಅಂತ ಇದು ನಾನೇ ಮಾಡಿರುವಂಥ ಸಿಮೆಂಟ್ ಪಾಟು. ನಾನು ತುಂಬ ವಿಧಾನದಲ್ಲಿ ನಾನು ಸಿಮೆಂಟ್ ಪಾಟನ್ನು ಮಾಡಿರೋದನ್ನು ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು. ಎಲ್ರಿಗೂ ಪಾಟನ್ನು ತಂದು ಮಾಡೋಕ್ಕಾಗಲ್ಲ, ಪ್ಲಾಸ್ಟಿಕ್ ಪಾಟು ಒಡೆದೋಗ್ಬಿಡತ್ತೆ ಬೇಗ ಬೇಗ. ಹಾಗಾಗಿ ನಾವು ಸಿಮೆಂಟಿಂದ ಚೆನ್ನಾಗಿರುವಂಥ ಪಾಟ್ಗಳನ್ನು, ತುಂಬ ಬಾಳಿಕೆ ಬರುವಂಥ ಪಾಟ್ಗಳನ್ನು ನಾವು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ನಾನು ಪ್ಲಾಸ್ಟರ್ ಮಾಡ್ತಾ ಇರೋದಕ್ಕಾಗಿ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ, ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಿಕೊಂಡು ಸಿಮೆಂಟನ್ನು ಹಾಕ್ಕೊಂಡಿದ್ದೀನಿ. ಸಿಮೆಂಟ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಇಲ್ಲಿ ನೋಡಿ. ಇದಕ್ಕೆ ಪ್ಲಾಸ್ಟ್ರನ್ನು ಮಾಡ್ತೀನಿ ನೋಡಿ. ಈ ರೀತಿ ಪ್ಲಾಸ್ಟ್ರನ್ನು ಮಾಡಿಕೊಂಡ್ರೆ ಅಷ್ಟು ಬೇಗ ಒಡೆಯಲ್ಲ. ನಾನು ಇದಕ್ಕೆ ಒಳಗಡೆಯಿಂದ ಪ್ಲಾಸ್ಟರ್ ಮಾಡಿರಲಿಲ್ಲ, ಹಾಗಾಗಿ ಅದು ಸ್ವಲ್ಪ ಕಡಿ ಬಂದೋಯ್ತು, ಅಂದರೆ ಒಡೆಯೋ ಹಾಗಾಯಿತು. ಹಾಗಾಗಿ ನಾನು ಇದಕ್ಕೆ ಈ ರೀತಿ ಪ್ಲಾಸ್ಟ್ರನ್ನು ಮಾಡಿಕೊಂಡ್ರೆ ಅದು ಮತ್ತೆ ಗಟ್ಟಿಯಾಗಿ ಬರುತ್ತೆ ಅಂತ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಒಂದು ಪಾಟನ್ನು ಬೇಸಿಗೆನಲ್ಲಿ ಮಾಡಿ ನೋಡಿದ್ದೆ, ಇದೇ ರೀತಿ ಆಗಿತ್ತು. ಹಾಗಾಗಿ ಮತ್ತೆ ಈ ರೀತಿ ಮಾಡ್ತಾ ಇದ್ದೀನಿ. ಇದು ಒಡೆದೋದ್ರೆ ಹೋಗತ್ತಲ್ಲ, ತುಂಬ ಬೇಜಾರಾಗಿಬಿಡತ್ತೆ. ಹಾಗಾಗಿ ಈ ರೀತಿ ಪ್ಲಾಸ್ಟರನ್ನು ಮಾಡಿಕೊಂಡ್ರೆ ಇನ್ನೊಂದಷ್ಟು ವರ್ಷ ಹೀಗೆ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಪಾಟ್ಗೆ ಬಣ್ಣವನ್ನು ಹಚ್ಚೋದನ್ನು ತೋರಿಸಿದ್ದೀನಿ. ನಾನು ಸ್ವಲ್ಪ ಸಿಮೆಂಟನ್ನು ಮಿಕ್ಸ್ ಮಾಡಿಕೊಂಡು ಬಣ್ಣನೇ ತಂದುಕೊಂಡಿದ್ದೀನಿ. ಅಂದರೆ ಈ ಸಿಮೆಂಟಿಗೆಲ್ಲ ಕೆಂಪು ಬಣ್ಣ ಬರುತ್ತಲ್ಲ, ಆ ಬಣ್ಣವನ್ನು ತಂದುಕೊಂಡು ಅದಕ್ಕೆ ಸ್ವಲ್ಪ ಸಿಮೆಂಟನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನು ಪಾಟಿಗೆಲ್ಲ ಬಣ್ಣ ಹಚ್ಚೋದನ್ನು ತೋರಿಸಿದ್ದೆ ಆಲ್ರೆಡಿ, ಈಗಾಗಲೇ ನಾನು ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಈ ಪಾಟಿಗೂ ಕೂಡ ಅದೇ ರೀತಿ ಬಣ್ಣವನ್ನು ಹಚ್ಚಿದ್ದೀನಿ. ಇಲ್ಲಿ ಬಣ್ಣ ಹೋಗಿತ್ತು ಸ್ವಲ್ಪ, ಹಾಗಾಗಿ ಮತ್ತೆ ಬಣ್ಣ ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. ಈ ಮಳೆಗಾಲದಲ್ಲಿ ನಾವು ಬಣ್ಣ ಹಚ್ಚಬಾರ್ದು, ಯಾಕಂದರೆ ಮತ್ತೆ ಹಾಳಾಗಿಬಿಡತ್ತೆ. ಮಳೆಗಾಲ ಮುಗಿದ ನಂತರ ಹಚ್ಚಬೇಕಾಗಿತ್ತು. ಆದರೆ ನಾನಿಲ್ಲಿ ಗಿಡವನ್ನು ತುಂಬಬೇಕಾಗಿತ್ತು. ಮತ್ತೆ ಗಿಡ ಇದ್ದಾಗ ತುಂಬೋದು ಕಷ್ಟ ಆಗಿಬಿಡತ್ತೆ, ಹಚ್ಚೋದು ಕಷ್ಟ ಆಗಿಬಿಡತ್ತೆ ಅಂತ ನಾನು ಈಗ ಹಚ್ತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಒಂದಷ್ಟು ಬೇರೆ ಬೇರೆ ವಿಷಯಗಳನ್ನು ಹೇಳಿದ್ದೀನಿ, ಹಾಗಾಗಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್.